ನಮಸ್ಕಾರ, ನನ್ನ ಹೆಸರು ವಿನಯ್ ಕುಮಾರ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅತ್ತಿಗೆರೆ. ನಾನು ಮಾಡುತ್ತಿರುವ ಪ್ರಯೋಗದ ಹೆಸರು ಅಧ್ಯಾಯ 1, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಲ್ಲಿರುವ ಚಟುವಟಿಕೆ 1.5, ವಿಭಜನೆ ಕ್ರಿಯೆ. ಈ ವಿಭಜನೆ ಕ್ರಿಯೆಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಮದ್ಯಸಾರ ದೀಪ, ಒಂದು ಕುದಿಯುವ ಕೊಳವೆ, ಇಕ್ಕಳ ಮತ್ತು ತಾಮ್ರದ ಸಲ್ಫೇಟ್. ಫೆರಸ್ ಸಲ್ಫೇಟ್ ಬೇಕು, ಅದರ ಬದಲು ತಾಮ್ರದ ಸಲ್ಫೇಟನ್ನು ಬಳಸಬಹುದು. ತಾಮ್ರದ ಸಲ್ಫೇಟ್ ನೀಲಿ ಬಣ್ಣದಲ್ಲಿರುತ್ತದೆ. ತಾಮ್ರದ ಸಲ್ಫೇಟ್ ನೀಲಿ ಬಣ್ಣ ಬರಲು ಕಾರಣ ಏನೆಂದರೆ ಅದರಲ್ಲಿ 5 ಪಟ್ಟು ನೀರಿನ ಅಂಶವಿರುವುದರಿಂದ ಅದು ನೀಲಿ ಬಣ್ಣದಲ್ಲಿರುತ್ತದೆ. ಸ್ವಲ್ಪ ತಾಮ್ರ ಸಲ್ಫೇಟನ್ನು ಕುದಿಯುವ ಕೊಳವೆಗೆ ಹಾಕೋಣ.
ಈಗ ಅದು ಯಾವ ಬಣ್ಣದಲ್ಲಿದೆ?
ನೀಲಿ ಬಣ್ಣದಲ್ಲಿದೆ.
ನೀಲಿ ಬಣ್ಣಕ್ಕೆ ಕಾರಣ ಏನು?
ಅದರಲ್ಲಿ 5 ಪಟ್ಟು ನೀರಿರುವುದರಿಂದ ಅದು ನೀಲಿ ಬಣ್ಣಕ್ಕೆ ಬರುತ್ತದೆ. ಈಗ ತಾಮ್ರ ಸಲ್ಫೇಟ್ ನೀಲಿ ಬಣ್ಣದಲ್ಲಿದೆ, ಗಮನಿಸಿ. ಇದನ್ನು ಕಾಯಿಸಿದಾಗ ಇದು ಯಾವ ಬಣ್ಣದಲ್ಲಿ ಬದಲಾವಣೆಯಾಗುತ್ತದೆ?
ಯಾವ ಕ್ರಿಯೆ ನಡೀತದೆ ಈಗ? ಕಾಯಿಸು
ವಿಭಜನೆ ಕ್ರಿಯೆ ನಡೆಯುತ್ತದೆ.
ವಿಭಜನೆ ಕ್ರಿಯೆ ನಡೀತದೆ. ಅಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಕಾಣ್ತಾ ಇದೆ ನೋಡಲ್ಲಿ, ಏನದು?
ತಾಮ್ರದ ಸಲ್ಫೇಟ್. ಇದು ನೀರಿನ ಅಂಶ ಇರುವುದರಿಂದ ಅದು ನೀರು ಮತ್ತು ತಾಮ್ರದ ಸಲ್ಫೇಟ್ ಎರಡು ವಿಭಜನೆಯಾಗುತ್ತಿದೆ. ನೀರು ಆವಿ ರೂಪದಲ್ಲಿ ಹೋಗುತ್ತಿದೆ. ತಾಮ್ರದ ಸಲ್ಫೇಟ್ ಅಲ್ಲೇ ಕೆಳಗೆ ಉಳಿದಿದೆ. ನೋಡಿ, ಇಲ್ಲಿ ತಾಮ್ರದ ಸಲ್ಫೇಟ್ ಬಿಳಿ ಬಣ್ಣಕ್ಕೆ ಬರುತ್ತಿದೆ ಮತ್ತು ನೀರು ವಿಭಜನೆಯಾಗಿ ಆವಿಯಾಗುತ್ತಿದೆ. ಇದನ್ನು ಕಾಯಿಸಿದಾಗ ಇದು ತಾಮ್ರದ ಸಲ್ಫೇಟ್ ಅಲ್ಲೇ ಕೆಳಗೆ ಉಳಿದು ನೀರು ಆವಿಯಾಗುತ್ತದೆ. ಇದರಿಂದ ವಿಭಜನೆ ಕ್ರಿಯೆ, ಇದು ವಿಭಜನೆ ಕ್ರಿಯೆಗೆ ಉದಾಹರಣೆಯಾಗಿದೆ. ಇದನ್ನು ಹೆಚ್ಚಿಗೆ ಕಾದಿಸಿದಾಗ ಇದು ಸಲ್ಫರ್ ಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಇದು ಹೊಗೆ ರೂಪದಲ್ಲಿ ಸಲ್ಫರ್ ಟ್ರೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಹೋಗುತ್ತಿರುವುದನ್ನು ನೋಡಬಹುದು. ಈ ವಿಭಜನೆ ಕ್ರಿಯೆಯು ಒಂದು ಪ್ರತಿವರ್ತಕವು ವಿಭಜಿಸಲ್ಪಟ್ಟು, ರಾಸಾಯನಿಕ ಕ್ರಿಯೆಯಲ್ಲಿ ವಿಭಜಿಸಲ್ಪಟ್ಟು ಅಥವಾ ವಿಂಗಡಣೆಯಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಉಂಟು ಮಾಡುವುದನ್ನು ವಿಭಜನೆ ಕ್ರಿಯೆ ಎನ್ನುವರು. ಇಲ್ಲಿ ತಾಮ್ರದ ಸಲ್ಫೇಟ್ ಎಂಬ ಒಂದು ಪ್ರತಿವರ್ತಕವು ವಿಭಜನೆಗೊಂಡು ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಮೂರು ಉತ್ಪನ್ನಗಳು ಉಂಟಾಗಿದೆ. ಅದಕ್ಕಾಗಿ ಇವುದನ್ನು ವಿಭಜನೆ ಕ್ರಿಯೆ ಎನ್ನಬಹುದು. ನಮಸ್ಕಾರ, ಧನ್ಯವಾದ.